ಅಲ್ಲಿ ಕೋಟ.
ரெண்டு மடங்கு.
ಹಾಂ, நான் இது சின்னதாக நினச்சேன்.
இது 8 இயர்ஸும்.
80 18?
8.
80.
8 8 8.
8. ಓ. ಸರ್, ಅದೀಗ ಅಫಿಷಿಯಲ್ ತ್ಯಾವರೆಕೊಪ್ಪದಲ್ಲಿರೋ ಶಿವಮೊಗ್ಗದ ಹತ್ರ tiger and lion safari. So ಇಷ್ಟೊತ್ತು ಸುತ್ತಾಡಿದ್ಮೇಲೆ ಕಣ್ಣಿಗೆ ಕಾಣಿಸೋದು ಕರಡಿಗಳೀಗ. ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಆ ಥರ ನೋಡೋ ಥರ ಏನು ಕಾಣಿಸ್ತಿಲ್ಲ. ಸೊ ಮುಂದೆ ನೋಡೋ ಏನೋ ಜಸ್ಟ್ ಒಂದು 3 ಕರಡಿ ಕಾಣಿಸ್ತು. ಓ ನೋಡಿ, ಮರಗಳು ಬಿದ್ದಾವೆ, ಕಂಬಗಳಿದ್ದಾವೆ, ಯಾರಿಗೇನು ಆಗಿಲ್ಲ ಅಂದ್ರೆ ಸಾಕಪ್ಪ. ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Saif vlogs Kannada. ನಾನು ಕಾಯ್ತಿದ್ದೆ ಆ್ಯಕ್ಚುಲಿ ಈ ಥರ ಮಳೆ ಬರಲಿ ಅಂತ. ಏನಕ್ಕಂದರೆ ಸುಮಾರು 2 ವಾರ ಈ ಥರ ಮಳೆನೇ ಇರಲಿಲ್ಲ. ಅಂದರೆ ಸಣ್ಣ ಸಣ್ಣ ಪುಟ್ಟ ಬರ್ತಿತ್ತು, ಬಟ್ ಈ ಥರ ಈ ರೇಂಜಿಗೆ ಮಳೆ ಬರ್ತಿರಲಿಲ್ಲ. ಸೊ ನಾವು ಇವತ್ತು ಹೋಗ್ತಿದ್ದೀವಿ ಸಕ್ಕರೆಬೈಲಿಗೆ, Elephant camp. ಏನೋ ಒಂದು ಅರ್ಧ ಗಂಟೆಲಿ ಹೋಗಿ ರೀಚ್ ಆಗ್ತೀವಿ. ಅಲ್ಲಿಗೆ ಏನಕ್ಕೆ ಇಷ್ಟು ಬೇಗ ಹೋಗ್ತಿದ್ದೀವಿ ಅಂದರೆ ಅಲ್ಲಿ ಟೈಮಿಂಗ್ಸ್ ಇದೆ, 8:30ರಿಂದ 11:30ವರೆಗೂ. ಅದ್ರ ಒಳಗಡೆ ಹೋದರೆ ಆನೆಗಳು ಸ್ನಾನ ಮಾಡೋದು. ಇವತ್ತು ಹೋಗ್ಬಿಟ್ಟು ಎಕ್ಸ್ಪೀರಿಯನ್ಸ್ ಹೇಗಿದೆ ನೋಡೋಣ. ಅದರಲ್ಲೂ ಅಮ್ಮ ಕೂಡ ನೋಡಿರಲಿಲ್ಲ ಅದನ್ನು. ಸೊ ಅವ್ರಿಗಂತಾನೆ ಸ್ಪೆಷಲ್ ಇವತ್ತು ಟೂರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಪ್ಲೇಸ್ಗಳು ತೋರಿಸೋಣ ಅಂತ. ಸೊ ಬನ್ನಿ ಹೋಗಿ ಸೇರೋಣ ಅಲ್ಲಿಗೆ. ಓ ಇಲ್ಲಿ ಅಫಿಷಿಯಲಾಗಿ ಬೋರ್ಡ್ ನೋಡ್ಬೋದು ನೀವು ಇವಾಗ, ಆನೆ ಬಿಡಾರ. ಸೊ ಇಲ್ಲಿ ನಾವು ರೈಟ್ ತೊಗೋಬೇಕು. ಸೊ ಫೈನಲ್ ರೀಚ್ ಆದ್ವಿ. ಎಕ್ಸ್ಪೆಕ್ಟ್ ಮಾಡಿ ಟೈಮ್ಗಿಂತ ಬೇಗನೆ ಬಂದಿದ್ದೀವಿ. ನಾವು ಲೇಟ್ ಆಗುತ್ತೆ ಅಂದ್ಕೊಂಡಿದ್ದೆ, ಮಳೆಯಲ್ಲಿ ನಿಧಾನಕ್ಕೆ ಬರ್ತಿದ್ರೆ, ಆದರೂ ಪರವಾಗಿಲ್ಲ, ಆನ್ ಟೈಮಲ್ಲಿ ಇದ್ದೀವಿ. ಆಲ್ರೆಡಿ ಒಂದು ಆನೆ ಹೋಗಿದೆ. ಇವಾಗ ನೋಡಿ ಇಡೀ ಗ್ಯಾಂಗೇ ಬರ್ತದೆ ಆನೆದು. ಎಷ್ಟು ಕ್ಯೂಟ್ ಆಗಿದೆ ಒಂದು ಸಣ್ಣ ಮರಿ.
ಸೊ ಟಿಕೆಟ್ ಎಲ್ಲ ತೊಗೊಂಡು ಇವಾಗ ಹೋಗ್ತಿದ್ದೀವಿ ನಾವು ಆನೆ ಹತ್ರ, ಆನೆ ನೋಡೋಕ್ಕೆ. ಆ್ಯಕ್ಚುಲಿ 100 ರೂಪಾಯಿ ಟಿಕೆಟ್ ಅಂತೆ, ಅದರಲ್ಲಿ ನಾವು ದೂರದಿಂದ ನೋಡ್ಬೋದು. ಅದೇ 50 ರೂಪಾಯಿ ಒಂದು ಜಾಸ್ತಿ ಕೊಟ್ಟರೆ ಆನೆನ ಸ್ನಾನ ಕೂಡ ಮಾಡಿಸ್ಬೋದಂತೆ. ಅಷ್ಟು ಧೈರ್ಯ ನಮಗಿಲ್ಲ ಸದ್ಯಕ್ಕಂತೂ. ಸೊ ನಮ್ಮ ಜೊತೆ ನಾನು, ನಮ್ಮಮ್ಮ ಮತ್ತು ನಮ್ಮ ಫ್ರೆಂಡು ಬ್ರದರ್, ಉಂಗ ಪೇರು ಗುರುಮೂರ್ತಿ ಅಂತ, ತಿರುಪತಿಯಿಂದ ಬಂದಿದ್ದಾರೆ ಪಾಪ ಅವರು.
ಗುರುಮೂರ್ತಿ, ತಿರುಪತಿ.
ನಮ್ಗೆ ಇವಾಗ ಬೆಳಗ್ಗೆ ಸಿಕ್ಕಿದ್ರು, ಫಸ್ಟ್ ಬಂದಿದ್ದೆ ಅವರು. ಡಾಕ್ಯುಮೆಂಟ್ರಿ ಮಾಡೋಕ್ಕಂತ ಬಂದಿದ್ದಾರೆ. ಅಷ್ಟು ದೂರದಿಂದ ಇಲ್ಲಿ ಪ್ಲೇಸ್ಗೆ, ಒಂದೇ ಪ್ಲೇಸಿಗೆ ಬಂದಿರೋದು. So all the best bro ಉಂಗ್ಳಿಗೆ.
Okay.
ಪಾಪ ಕನ್ನಡ ಬರೋಲ್ಲ, ನಾವು ಗೊತ್ತಲ್ಲ ಕನ್ನಡಿಗರು, ನಮ್ಮ ಭಾಷೆ ಕಲ್ತೀವಿ ಅಂದ್ರೆ ನಾವೇ ಬೇರೆ ಭಾಷೆಯಲ್ಲಿ ಮಾತಾಡಿ ಸಪೋರ್ಟ್ ಮಾಡ್ತೀವಿ. ಸೊ ಆನೆ ಹತ್ರ ಬಂದಿದ್ದೀವಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಸ್ನಾನ ಮಾಡ್ಸೋಕ್ಕೆ.
ஆல்மோஸ்ட் நம்ம வயசு ரெண்டு மடங்கு.
ಹಾಂ, நான் இது சின்னதாக நினச்சேன்.
இது 80 இயர்ஸ்.
80யா 18ஆ?
8 8 8 8.
80 8ஆ? ஓ,
8 வருஷம். அது 38 வருஷம்.
பத்திரமா பார்த்துட்டு.
ಕೊನೆಗೆ ಒಂದೊಂದೇ ಆನೆ ಸ್ನಾನ ಮುಗಿದ್ಮೇಲೆ ಅದ್ರ ಮಾವುತ ಏನಿರ್ತಾರೆ ಅವ್ರು ಕರ್ಕೊಂಡೋಗಿ ಆನೆ ಬಿಡಾರಕ್ಕೆ ಬಿಡ್ತಾಯಿದ್ರು. ಈ ಬಿಡಾರ ಹತ್ರ ಬಂದರೆ ಯಾವ್ಯಾವ ಆನೆ ಇತ್ತು, ಅದ್ರ ಹೆಸರುಗಳು, ಮತ್ತು ಅದೆಷ್ಟು ಕೆಜಿ, ಮತ್ತು ಎಲ್ಲಿಂದ ಅವ್ರು ಹಿಡ್ಕೊಂಡ್ ಬಂದಿದ್ದು, ಆಮೇಲೆ ಅದಕ್ಕೆ ಎಷ್ಟು ವರ್ಷ, ಅದೆಲ್ಲ ಕೂಡ ಡೀಟೇಲ್ಸ್ ಹಾಕಿದರು. ನನಗಂತೂ ಕೆಲವೊಂದು ಆನೆಗಳ ತೂಕ ನೋಡಿ ಆಶ್ಚರ್ಯ ಆಗೋಯ್ತು. ಒಂದೊಂದು ಆನೆ 4000 ಕೆಜಿ, 4 ಟನ್ನು, 4.5, 3.5 ಟನ್ನು ಈ ಥರ ಗಾತ್ರದಲ್ಲಿದ್ವು ಆನೆಗಳು. ಎಲ್ಲ ಆನೆಗಳು ಫ್ರೆಂಡ್ಲಿಯಾಗೇ ಇದ್ವು. ಹಾಗೆ ಅದರ ಹತ್ರ ಹೋಗೋಕೆ ಕೂಡ ಅಷ್ಟೇ ಭಯ ಆಗ್ತಿತ್ತು. ಎಲ್ಲ ಆನೆಗಳಿಗೂ ಯೂನಿಕಾಗಿ ಹೆಸರು ಇಟ್ಟಿದ್ರು. ಬೋರ್ಡಲ್ಲಿ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಎಲ್ಲ ಆನೆಗಳ ಹೆಸರು ಕೂಡ ಚೆನ್ನಾಗಿತ್ತು.
ಸೊ ಫೈನಲಿ ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ, ಫಸ್ಟ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನೋಡೋಣ ಇವಾಗ ಸಫಾರಿಯಲ್ಲಿ ಹೇಗಿರುತ್ತೆ ಅಂತ.
ಸೊ ಸಕ್ಕರೆ ಬೈಲು ಮುಗೀತು. ಇವಾಗ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಡ್ತಾ ಇದ್ದೀವಿ. ಇಲ್ಲೇನೋ ಫೋಟೋಶೂಟ್ ನಡೀತಿದೆ. ಸೊ ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಆನೆಗಳನ್ನ ನೋಡಿದ್ದು, ಅದ್ರ ಜೊತೆ ಇಂಟ್ರ್ಯಾಕ್ಟ್ ಆಗಿದ್ದು. ಸೊ ನಿಮಗೆ ಹೇಗೆ ಅನ್ನಿಸ್ತು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿ. ನೀವೇನಾದರೂ ವಿಸಿಟ್ ಮಾಡಬೇಕಂದ್ರೆ ಮಾಡ್ಬೋದು. ಶಿವಮೊಗ್ಗದಿಂದ ಹತ್ತಿರ ಒಂದೇನೊಂದು 18-20 ಕಿಲೋಮೀಟ್ರ್ ಇರುತ್ತೆ ಅಷ್ಟೇ ಡಿಸ್ಟೆನ್ಸು. ಅಲ್ಲಿ ಗಾಜನೂರು ಡ್ಯಾಮ್ ಕಾಣಿಸ್ತದೆ, ಬ್ಯಾಕ್ ವಾಟರ್ಸ್ ಇದೆಲ್ಲ. ಸ್ನಾನ ಮಾಡಿಸಿ 1 ಗಂಟೆವರೆಗೂ ಬೆಳಿಗ್ಗೆ 5:30ಕ್ಕೆ ಕರ್ಕೊಂಬರ್ತಾರಂತೆ ಆನೆಗಳನ್ನ. ಕಾಡಿಗೆ ಹೋಗಿ ಕರ್ಕೊಂಬಂದು ಇಲ್ಲಿ ಸ್ನಾನ ಮಾಡಿಸಿ ಅವ್ರಿಗೆ ಆಮೇಲೆ ಊಟ ತಿನ್ನೋಕ್ಕೆಲ್ಲ 12 ಗಂಟೆ 12:30ಗೆಲ್ಲ ತರ್ತಾರಂತೆ. ಅದೆಲ್ಲ ಹಾಕಿದ್ಮೇಲೆ ಮತ್ತೆ 1 ಗಂಟೆಗೆ ವಾಪಸ್ ಕರ್ಕೊಂಡೋಗಿ ಕಾಡಿಗೆ ಬಿಡ್ತಾರೆ. ಸೊ ಇದು ಅವರು ಡೈಲಿ ರೂಟೀನು ರಿಪೀಟ್ ಆಗ್ತಾ ಇರುತ್ತೆ, ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಸ್ನಾನ ಮಾಡೋದು. ಸೊ ನಮ್ಗೇನು ಬೆನಿಫಿಟ್ ಅಂದರೆ ಇಲ್ಲಿ ಬರೋದ್ರಿಂದ ಆನೆಗಳನ್ನ ನೋಡ್ದಂಗೆ ಆಗುತ್ತೆ, ಅದ್ರ ಜೊತೆ ಇಂಟ್ರ್ಯಾಕ್ಟ್ ಆದಂಗೆ ಆಗುತ್ತೆ, ಅಲ್ಲಿ ಸ್ನಾನ ಮಾಡಿಸೋದು ಅದು ಒಂಥರ ಎಕ್ಸ್ಪೀರಿಯನ್ಸ್. ಬನ್ನಿ ಯಾವತ್ತಾದ್ರೂ ಫ್ರೀ ಇರುವಾಗ ಸಕ್ಕರೆ ಬೈಲಿಗೆ. ಕ್ಲೋಸಾ ಅಣ್ಣ? ಬೋರ್ಡ್ ನೋಡ್ರಿ, ಕ್ಲೋಸಾ? ಓಕೆ. ತುಂಗಾ ಪೊಲೀಸ್ ಪ್ರಕಟಣೆ. ತುಂಗಾ ನದಿಯ ನೀರು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಸಾರ್ವಜನಿಕರು ನೀರಿನ ಹತ್ತಿರ ಹೋಗುವುದು ನಿಷೇಧಿಸಲಾಗಿದೆ. ಸರ್, ನಾವು ನೀರ ಹತ್ರ ಎಲ್ಲಿ ಸರ್ ಹೋಗ್ತಿದ್ವಿ? ದೂರದಿಂದ ತಾನೇ ನೋಡ್ತಿದ್ವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನು ಮಾಡೋಕ್ಕಾಗಲ್ಲ, ರೂಲ್ಸ್ ಆರ್ ರೂಲ್ಸ್ ಫಾಲೋ ಮಾಡಲೇಬೇಕು. So bad luck. Dam ನೋಡೋಕೆ ಬಂದ್ವಿ. ಡ್ಯಾಮು ನಾನು ಆಗಲೇ ಹೇಳಿದ್ ನಾವು ಸ್ಟಾರ್ಟಿಂಗಲ್ಲೇ, ಮುಂಚೆಗಿಂತ ತುಂಬಾ ಹೆವಿಯಾಗಿ ರೈನ್ಫಾಲ್ ಆಗಿದೆ, ಎಲ್ಲ ಕಡೆ ನೀರು ತುಂಬಿಟ್ಟಿದೆ, ಅದಕ್ಕೆ ಬಿಡ್ತಿಲ್ಲ.
A few moments later.
So ಇನ್ನೇನು ಬಂದೇ ಬಿಟ್ವಿ ಲಯನ್ ಸಫಾರಿಗೆ. ಈ ಥರ ಮಳೆ ಇರೋ ಕಂಡೀಷನ್ ನೋಡಿದ್ರೆ ಸಫಾರಿ ಅಂತೂ ಸಿಗಲ್ಲ, ಜಸ್ಟ್ ಝೂ ಮಾತ್ರ ನೋಡೋಕೆ ಸಿಗುತ್ತೆ ಅನ್ಸುತ್ತೆ. ಸೊ ನೀವು ನೋಡ್ತಾ ಇರೋದು ಈಗ ಅಫಿಷಿಯಲ್ ತ್ಯಾವರೆಕೊಪ್ಪದಲ್ಲಿರೋ ಶಿವಮೊಗ್ಗದ ಹತ್ರ ಟೈಗರ್ ಆ್ಯಂಡ್ ಲಯನ್ ಸಫಾರಿ. ನಾನು ಇಲ್ಲೇ ಏನೋ ಟಿಕೆಟ್ ಕೌಂಟರ್ ಇದೆ ಅಂದ್ಕೊಂಡಿದ್ದೆ ಫಸ್ಟು, ಯಾಕಂದ್ರೆ ನಾನು ಬಂದಿರಲಿಲ್ಲವಲ್ಲ ಮುಂಚೆ. ಇದೇನು ಗುರು ಕಾಡಲ್ಲಿ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ, ಅಕ್ಕಪಕ್ಕದಲ್ಲಿ ಓಡಾಡಿಲ್ಲ ಅಂದ್ರೆ ಏನಾದರೂ ಸಾಕು.
ಸೊ ಅಲ್ಲಿ ಎಂಟ್ರಿ ಟಿಕೆಟ್ ತೊಗೊಳ್ಳೋದು ಒಬ್ರಿಗೆ 100 ರೂಪಾಯಿ ಬಿತ್ತು. ಸೊ ಮುಂದೆಗಡೆ ಇದೆ ಅಂತ ಟಿಕೆಟ್ ತೊಗೊಳ್ಳೋದು. ಮತ್ತು ಗುಡ್ ನ್ಯೂಸ್, ಸಫಾರಿ ಇದೆ ಅಂತ. ನಾನು ಮಳೆ ಅಲ್ಲ, ಎಲ್ಲೂ ಇರಲ್ಲ, ಜಸ್ಟ್ ಝೂ ಮಾತ್ರ ತೋರಿಸ್ತಾರೆ ಅಂದ್ಕೊಂಡೆ. ನಂಗೆ ಸಫಾರಿ ಕಡಿಮೆ, ಯಾವುದೋ ಪಾರ್ಕಿಗೆ ಬಂದಿರೋ ಫೀಲ್ ಆಗ್ತಿದೆ. ಯಾಕಂದರೆ ಈ ಸಫಾರಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಲಾಸ್ಟ್ ಹೋಗಿದ್ದು ಬನ್ನೇರುಘಟ್ಟ ಸಫಾರಿ ಬೆಂಗಳೂರು, ನೀವು ನೋಡಿರ್ತೀರ ವಿಡಿಯೋದಲ್ಲಿ. ನೋಡೋಣ ಈ ಸತಿ ಈ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ. ಲಾಸ್ಟ್ ಟೈಮು ಸಫಾರಿನ ಬಸ್ಸಲ್ಲಿ ಮಾಡಿದ್ವಿ ಬನ್ನೇರುಘಟ್ಟದಲ್ಲಿ, ಈ ಸತಿ ಜೀಪಲ್ಲಿ ಮಾಡೋಣ ಅಂತ. ಓಕೆ,
ನಾವು ಪ್ಲ್ಯಾನ್ ಮಾಡಿದ್ದು ಜೀಪ್ ಸಫಾರಿ ಮಾಡೋಣ ಅಂತ. ಟಿಕೆಟ್ ಕೌಂಟ್ರಲ್ಲಿ ಹೇಳಿದ್ರು ಇನ್ನೂ 5ರಿಂದ 6 ಜನ ಬೇಕು ಒಂದು ಜೀಪಲ್ಲಿ, ನೀವು ಇಬ್ಬರೇ ಇದ್ದೀರಾ, ಇನ್ನೂ ಜನ ಬರಲಿಲ್ಲ ಯಾರು, ಬರೋರು ವೆಯ್ಟ್ ಮಾಡಿ, ಇಲ್ಲಾಂದರೆ ನೀವು ಝೂ ನೋಡ್ಕೊಂಬನ್ನಿ ಅಂತ. ಸರಿ ಅಂದ್ಬಿಟ್ಟು ಟೈಮ್ ಏನಕ್ಕೆ ವೇಸ್ಟ್ ಮಾಡೋದು, ಅದರಲ್ಲೂ ನಾವು ಎಂಟ್ರಿ ಟಿಕೆಟ್ ತೊಗೊಂಡಿದ್ದು 100 ರೂಪಾಯಿ, ಅದರಲ್ಲೇ ಝೂ ನೋಡ್ಬೋದು ಅಂದರು. ಸರಿ ಆಮೇಲೆ ಬಂದು ಟಿಕೆಟ್ ತೊಗೊತೀವಿ ಜೀಪ್ ಸಫಾರಿಗೆ ಅಂದ್ಬಿಟ್ಟು ಅದೇ ಟಿಕೆಟಲ್ಲಿ ನಾವು ಝೂ ನೋಡೋಕೆ ಹೊರಟ್ವಿ.
ಸೊ ಬರ್ತಿದ್ದಂಗೆ ಫಸ್ಟ್ ನಮ್ಮ ಕಣ್ಣು ಕಾಣಿಸಿದ್ದು ಇದಕ್ಕೆ ಏನಂತಾರೆ ಗೊತ್ತಿಲ್ಲ, ಜಿಂಕೆನೋ ಇನ್ನೊಂದೇನೋ ಅಂತಾರೆ, ಸಾಂಬಾರ್. ಹಾಂ, ಅದ್ರದ್ದು ಕೊಂಬು ಅನ್ಸುತ್ತಿದ್ದು, ಸಾಂಬಾರ್ ಅಥವಾ ಜಿಂಕೆ ಕೊಂಬು, ನನಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ಕಾಣಿಸುತ್ತಿದ್ದು ಇವಾಗ ಕಾಣಿಸ್ತಿದೆ ಅನಿಸುತ್ತೆ. ಸೊ ಇದು ಇಂಡಿಯನ್ ಪೀಕಾಕ್ ಏನಾ, ಪೀ ಫೌಲ್ ಏನಪ್ಪ, ನಮ್ಮ ಸ್ಕೂಲಲ್ಲಿ ಇದನ್ನು ಪೀಕಾಕ್ ಅಂತಲೇ ಹೇಳ್ಕೊಟ್ಟಿರೋದು. ಇದು ನೋಡಿದ್ರೆ ಇಂಡಿಯನ್ ಪೀ ಫೌಲ್ ಅಂತ ಇದೆ. ಸೊ ಇಷ್ಟೊತ್ತು ಸುತ್ತಾಡಿದ್ಮೇಲೆ ಕಣ್ಣು ಕಾಣಿಸೋದು ಕರಡಿಗಳೀಗ. 1 2 3, ಆಲ್ಮೋಸ್ಟ್ ಅರ್ಧ ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಆ ಥರ ನೋಡೋ ಥರ ಏನೂ ಕಾಣಿಸ್ತಿಲ್ಲ. ಸೊ ಮುಂದೆ ನೋಡೋ ಏನೋ ಜಸ್ಟ್ ಒಂದು 3 ಕರಡಿ ಕಾಣಿಸ್ತು. ಆಮೇಲೆ ಪಕ್ಷಿಗಳು ತೋರಿಸೋದಲ್ಲ, ಏನಕ್ಕಂದ್ರೆ ಒಂದೊಂದು ಬಾಕ್ಸಲ್ಲಿ ಏನೂ ಇರಲೇ ಇಲ್ಲ. ನೋಡೋಣ, ಎಲ್ಲ ಈಗಲೇ ಡಿಸೈಡ್ ಮಾಡಬಾರ್ದು, ಮುಂದೆ ಏನಾದ್ರು ಇರ್ಬೋದು, ನೋಡ್ಬಿಟ್ಟು ಮಾತಾಡ್ತೀನಿ.